ಸರಿ ಸರ್, ಎಷ್ಟು ಚೀಲ?
1.25 ಎಕರೆ.
ಬಿತ್ತನೆ ಎಷ್ಟು ತೊಗೊಂಡೈತೆ? ಆತ್ಮೀಯ ರೈತ ಬಂದವರೇ ನಮಸ್ಕಾರ. ಪ್ರಸ್ತುತ ನಾವು ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ಯಾವ ಊರಿಗೆ ಸೇರುತ್ತೆ ಸರ್ ಇದು?
ಬೆಲ್ಸಿಂದ.
ಬೆಳಸಿಂದ ಅಂತ. ಸೊ ಅಲ್ಲಿದ್ದೀವಿ.
ಎಷ್ಟು ಚೀಲ ಹಾಕಿದ್ದಿಲ್ಗೆ? 27 ಚೀಲ. ಸರಿ ಸರಿ.
ನವೀನ್ ಅವರಲ್ವಾ ಅವ್ರ ಹೆಸರು?
ಹ್ಞೂ ಹ್ಞೂ
ಎಲ್ಲಿ ಡ್ಯೂಟಿ ಅವ್ರದ್ದು?
ಅವ್ರಿಗೆ ಬೆಂಗಳೂರು.
ಹಾಂ, ಬೆಂಗಳೂರಲ್ಲಿ ಎಲ್ಲಿ ಸರ್ ಬೆಟಾಲಿಯನ್? ಸೊ ಆರ್ಮಿಯಲ್ಲಿರೋದು ಕಸ್ಟಮರು.
MG road.
MG road.
ಈಗ ಮತ್ತೆ ಔಷಧಿ ಹೊಡಿಬೇಕಾ?
ಔಷಧಿ ಏನೂ ಕೊಟ್ಟಿಲ್ಲ ಅಲ್ವಾ?
ಅದೇ ಕಳೆನಾಶಕ ಹೊಡೆದಿರೋದು ಅಷ್ಟೇ, ಏನು ಕೊಟ್ಟಿಲ್ಲ.
ಹ್ಞೂ. ಅಂಥ ಹುಳ ಎಲ್ಲೂ ತಿಂತಿಲ್ವಲ್ಲ?
ಹಾಂ,
ಹುಳ ಎಲ್ಲೂ ತಿಂತಿಲ್ವಲ್ಲ?
ಏನು ತಿಂತಿಲ್ಲ.
ಹ್ಞೂ.
ಸ್ವಲ್ಪ ಹಂಗೆ ತೂತ ತೂತ ಥರ ಐತಲ್ಲ ಗರಿಗಳು ಅವು.
ಅವು ಹುಳ ತಿಂದಿರೋದು. ಸೊ ಟೋಟಲ್ 27 ಚೀಲ. ಹ್ಞೂ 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 ಬರ್ತಾರವ್ವ ಭೂಪ.
ನೀರೇನೋ ಹೋಯ್ದಂಗೈತೆ, ಕರೆಂಟ್ ನೀರು ಬರ್ತಾರೆ, ನೀರಿಲ್ಲ.
ಹಾಂ
ನೀರೇನೋ ಹೋಯ್ದಂಗೆ. ಬಾವಿ ಎರಡೇ ಒಂದ್ಸಲ ಜಂಪ್ ಹೋಗಿಲ್ಲ, ಜಂಪ್ ನೋಡ್ಕೊ ಬಂದೆ. ಬೇರೆ ಹೋಗ್ತಾರ.
ಸರ್, ಎಷ್ಟು ದಿನ ಆಗೈತೆ ಕೇಳಿ ಹಂಗೆ.
ಹಾಂ,
ಎಷ್ಟು ದಿನ ಆಯಿತು ಕೇಳಿ ನಾಟಿ ಮಾಡಿ.
ನಾಟಿ ಮಾಡ್ಯಾ? 11ನೇ ತಾರೀಕು ಇದ್ರಲ್ಲಿ ಮಾರ್ಚಲ್ಲಿ ಮಾಡಿದ್ದು, ಮಾರ್ಚ್ 11ಕ್ಕೆ.
ಏಪ್ರಿಲ್ 11, ಏಪ್ರಿಲ್ 27.
ಸೊ ಈ ಥರ ಎಲ್ಲೋ ಬಂದಿರೋದಕ್ಕೆ ಡ್ರೆಂಚಿಂಗ್ ಬೇಕಂತ ಹೇಳಿದ್ದಾರೆ, ಅದಕ್ಕೆ ನೋಡ್ತಾ ಇದ್ವಿ. ನೆರಳಾಗಿರೋದ್ರಿಂದ ಹುಟ್ಟಾಣಿಗೆ ತುಂಬ ಚೆನ್ನಾಗಿ ಬಂದೈತೆ. ಸೊ ಬಿಸಿಲಿನ ಹೊಲಗಳು ಈ ವರ್ಷದ ಬಿಸಿಲಿನ ತಾಪಕ್ಕೆ ಏನಾಗಿದ್ದಾವೆ ಅಂತ ಹೇಳೋದಕ್ಕಿಂತ ಎಲ್ಲ ರೈತರಿಗೆ ಅವರಿಗೆ ಗೊತ್ತೈತೆ. ಹುಟ್ಟಾಣಿಗೆ ತುಂಬ ಚೆನ್ನಾಗಿ ಹುಟ್ಟೈತೆ, ಎಲ್ಲ ಅದು ಕಡ್ದೈತೆ. ಸೊ ಯಾವುದೇ ಒಂದೇ ಒಂದೂ ಸಹ ಫೇಲ್ಯೂರ್ ಇಲ್ಲ. ಸೊ ಒಂದನೇದು ಬಂದು ಆಲ್ರೆಡಿ ಎರಡನೇದು ಬರ್ತಾಯಿದೆ. ಸೊ ಡ್ರೆಂಚಿಂಗ್ ಕೊಡೋಕ್ಕೆ ಸೂಕ್ತವಾದಂಥ ಸಮಯ. ಸೊ ಕರೆಕ್ಟಾಗಿ 2 ಗಂಟೆ. ಸೊ ಇದನ್ನು ಮುಗಿಸ್ಕೊಂಬಿಟ್ಟು ಇವತ್ತ ಅಡಿಕೆ ಕೆರೆ ಹೊಸೂರಿಗೆ ಹೋಗ್ಬೇಕು. ಅದಿನ್ನೂ ತುಂಬ ಚೆನ್ನಾಗಿರುತ್ತೆ ಶುಂಠಿ ನನ್ನ ಪ್ರಕಾರ. ಸೊ ಇನ್ನೂ ವಿಸಿಟಿಗೆ ಹೋಗಿಲ್ಲ, ಹೋಗ್ದಲೇ ಹೇಳ್ತಾ ಇದ್ದೀನಿ. 18 ಅಡಿ ಪೈಪ್ ಅಷ್ಟೇ.
ವಾಟರ್ ಮ್ಯಾನೇಜ್ಮೆಂಟು ತುಂಬ ಚೆನ್ನಾಗಿ ನೋಡ್ಕೊಂಡಿರೋ ಅಂತಾರೆ, ಅನುಭವ ಇರುವಂಗೆ ಕಾಣಿಸ್ತೈತೆ. ಮಾಮೂಲಿ ಜೆಟ್ ಪೈಪಿಗೆ ಹೋಲ್ ಹಾಕಿದ್ದೀರಲ್ವ ಸರ್ ನೀವು? ಪೈಪ್ಲೈನು
ಇವು ಹಾಂ ಹಾಂ.
ಎಷ್ಟು ಇಂಚಿಂದು ಹೋಲ್ ಹಾಕಿರೋದು?
ಇದೇನು ಅರ್ಧ ಇಂಚು ಇರ್ಬೇಕು.
ಇದು ಅರ್ಧ ಇಂಚ್ ಪೈಪಾ?
ಹ್ಞೂ.
ಸರಿ, ಅವ್ರಿಗೆ ಫೋನ್ ಮಾಡೋಕೆ ಹೇಳಿ, ಮಾತಾಡ್ತೀನಿ.
ಮೈನವ್ರೆ.
ಹಾಂ, ತೂತ ಹೋಲ್ ಹಾಕ್ಬಿಟ್ಟು ಇದನ್ನ ಹಾಕ್ಕೊಂಡಿದ್ದಾರೆ. ಅರ್ಧ ಇಂಚ್ ಹಾಕ್ರ.